ಇಲ್ಲ, ಇಪ್ಪತ್ತು ವರ್ಷ. ಹಾ, ಡೈಲಿ ಪಾರ್ಕ್ ಚೆನ್ನಾಗಿದೆ. ಅದೇ ಇಲ್ಲಿ ಸುತ್ತಮುತ್ತ ಸ್ವಲ್ಪ ತುಂಬಾ ಗಲೀಜಿದೆ. ಕಸ ಹಾಕ್ ಹೋಗ್ತಾರೆ ಎಲ್ಲ ಜನ. ದಿನಾಗ್ಲೂ ಬಂದು ಅದು ತಗೊಂಡು ಹೋಗೋರು ಬಂದು ನೀಟಾಗಿ ಮಾಡಿದ್ರೆ, ಗೌರ್ಮೆಂಟ್ ಇಂದ ಒಂಚೂರು ಇರುತ್ತೆ, ಎಲ್ಲ ಕ್ಲೀನ್ ಮಾಡಿದ್ರೆ ನಮ್ಗೆ ಒಂಥರ ಉಸಿರಾಡೋಕ್ ಸ್ವಲ್ಪ ಚೆನ್ನಾಗಿ. ರೋಡ್ ಅಂತೂ ಫುಲ್ ಇಷ್ಟುದ್ದ ಓಡಾಡಕ್ಕೆ ಆಗಲ್ಲ, ಫುಲ್ ವಾಸನೆ, ಕೆಟ್ಟ ವಾಸನೆ ಬರ್ತಾ ಇರುತ್ತೆ. ತುಂಬಾ ಕಷ್ಟ ಪಾಪ ಹೋಗೋರ್ಗೆ. ಏನ್ ಮಾಡ್ತಾರೆ ನಮ್ಗೆ ಗೊತ್ತಿರಲ್ಲಪ್ಪ. ಬೆಂಗಳೂರಲ್ಲಿ ಎಲ್ಲ ಕಸ ಎಲ್ಲ ತುಂಬ್ಕೊಂಡ್ಬಿಟ್ಟಿದೆ ಅಲ್ವಾ? ನೀವು ನೋಡಿದಂಗೆ ಯಾವ ನೆಕ್ಸ್ಟ್ ರೋಡ್ ಹೋಗಿ ಎಲ್ಲ ಅಲ್ಲೂ ಕಸ, ಇಲ್ಲಿ ನೋಡಿ, ಇಲ್ಲಿ ಫುಲ್ ಕಸ. ಮುಂಚೆ ಇರ್ಲಿಲ್ಲ ಇಲ್ಲಿ, ಇವಾಗ ತುಂಬಾ ಆಗ್ಬಿಟ್ಟಿದೆ. ಅಂದ್ರೆ ಅವತ್ತು ಎಲ್ಲ ಕ್ಲೀನ್ ಸಿಸ್ಟಮ್ ಬರ್ಬೇಕು ಅಷ್ಟೇ. ಕಸ ಎಲ್ಲ ಹಾಕಕ್ಕೆ ಒಂದು ಬೇರೆ ಮನೇಲಿ ಇಡ್ಬೇಕು, ಅಥವಾ ಏನಾದ್ರು ಒಂದು ಸಿಸ್ಟಮ್ ಮಾಡ್ಬೇಕು. ಆ ಥರ ಏನಾದ್ರು ಕಸ ಈ ತರ. ಸೊ ಹಾಗಾಗಿ ಹೋಟೆಲ್ಸ್ ಅಂತವ್ರೆಲ್ಲ, ದೊಡ್ಡ ದೊಡ್ಡ ಇರುತ್ತಲ್ಲ, ಅಂತವ್ರೆಲ್ಲ ಬಂದು ಇಲ್ಲಿ ಹಾಕ್ತಾರೆ. ಬೇರೆ ದೇಶಗಳಲ್ಲಿ ಇದೆಯಲ್ಲ ಸಿಸ್ಟಮ್ಸ್, ಆ ತರ ಮಾಡ್ಬೇಕು. ನೋಡ್ಬೇಕು, ರಿಯಾಕ್ಷನ್ ಮಾಡ್ಬೇಕು, ಹೇಗೆ ಏನು ಸಿಸ್ಟಮ್ ಇರುತ್ತಲ್ಲ, ನಾವೇನ್ ಹೇಳಕ್ಕಾಗಲ್ಲ, ಅವ್ರವ್ರು ಮಾಡ್ಬೇಕಷ್ಟೇ.